ನಮಸ್ಕಾರ. ಈ ವಿಡಿಯೋದಲ್ಲಿ ಬ್ರಾಡ್ಕಾಸ್ಟ್ನ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಬ್ರಾಡ್ಕಾಸ್ಟ್ ಅಂದ್ರೆ? ವಾಟ್ಸಾಪ್ನಲ್ಲಿರುವ ಗರಿಷ್ಠ 256 ಜನರಿಗೆ ಒಂದೇ ಸಮಯದಲ್ಲಿ ವೈಯಕ್ತಿಕವಾಗಿ ಸಂದೇಶಗಳನ್ನು ಕಳುಹಿಸಲು ಬ್ರಾಡ್ಕಾಸ್ಟ್ ಒಂದು ವೇದಿಕೆಯಾಗಿದೆ. ಬ್ರಾಡ್ಕಾಸ್ಟ್ಗೂ ಹಾಗೂ ವಾಟ್ಸಾಪ್ ಗ್ರೂಪ್ಗೂ ವ್ಯತ್ಯಾಸ ಏನಿರಬಹುದು? ವಾಟ್ಸಾಪ್ ಗ್ರೂಪ್ ಮಾಹಿತಿಗಳನ್ನು, ಮೀಡಿಯಾ ಫೈಲ್ಗಳನ್ನು ಹಂಚಿಕೊಳ್ಳಲು ಹಾಗೂ ಚರ್ಚೆ ಮಾಡಲು ಒಂದು ವೇದಿಕೆಯಾಗಿದೆ. ಗ್ರೂಪ್ನಲ್ಲಿ ನಾವು ಶೇರ್ ಮಾಡುವ ವಿಷಯಗಳು ಗ್ರೂಪ್ನ ಎಲ್ಲ ಸದಸ್ಯರಿಗೆ ಒಂದೇ ಬಾರಿಗೆ ಶೇರ್ ಆಗುತ್ತೆ ಹಾಗೂ ಗ್ರೂಪ್ನಲ್ಲಿ ಎಲ್ಲರೂ ಒಮ್ಮೆಲೆ ಪ್ರತಿಕ್ರಿಯೆಯನ್ನ ನೀಡಬಹುದು. ಈಗ ನನ್ನದೊಂದು ಪ್ರಶ್ನೆ, ಉತ್ತರ ನೀಡೋದಕ್ಕೆ ಪ್ರಯತ್ನಿಸಿ. ನೀವು ನಿಮ್ಮ ಮನೆಯಲ್ಲಿ ನಡೆಯುವಂತಹ ಒಂದು ಸಮಾರಂಭಕ್ಕೆ ನಿಮ್ಮ ಸ್ನೇಹಿತರಿಗೆ ವಾಟ್ಸ್ಆ್ಯಪ್ ಮೂಲಕ ಆಮಂತ್ರಣ ಪತ್ರಿಕೆಯನ್ನ ನೀಡಬೇಕು. ಹೇಗೆ ಕಳಿಸ್ತೀರಾ? ಕೆಲವೊಬ್ರು ಹೇಳಬಹುದು ವೈಯಕ್ತಿಕ ಚಾಟ್ ಮೂಲಕ ಕಳಿಸ್ತೀವಿ ಅಂತ. ಇನ್ನೂ ಕೆಲವರು ಹೇಳಬಹುದು ವಾಟ್ಸ್ಆ್ಯಪ್ ಗ್ರೂಪ್ನ ಮೂಲಕ ಕಳಿಸ್ತೀವಿ ಅಂತ. ಆದರೆ ಒಂದು ಸಮಸ್ಯೆ ಏನಪ್ಪಾ ಅಂದ್ರೆ, ನನಗೆ ತುಂಬಾ ಜನ ಸ್ನೇಹಿತರಿದ್ದಾರೆ. ನನ್ನ ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಇರುವಂತವರು ಕೇವಲ ಕೆಲವೇ ಜನ ಸ್ನೇಹಿತರು. ಕಾರಣಾಂತರಗಳಿಂದ ಆ ಗ್ರೂಪ್ಗೆ ಉಳಿದ ಸ್ನೇಹಿತರನ್ನ ಆಡ್ ಮಾಡೋದಕ್ಕೆ ಆಗುವುದಿಲ್ಲ. ಆದರೆ ನಾನು ಒಮ್ಮೆಲೆ ಆಮಂತ್ರಣವನ್ನ ಎಲ್ಲರಿಗೂ ಕಳಿಸ್ಬೇಕು. ಏನ್ ಮಾಡೋದು? ಗ್ರೂಪನ್ನ ಕ್ರಿಯೇಟ್ ಮಾಡದೆ ಒಮ್ಮೆಲೆ ಬಹಳ ಜನರಿಗೆ ಈ ರೀತಿಯ ಆಮಂತ್ರಣಗಳನ್ನ, ಮಾಹಿತಿಗಳನ್ನ ತಾತ್ಕಾಲಿಕವಾಗಿ ಶೇರ್ ಮಾಡೋದಕ್ಕೆ ಬ್ರಾಡ್ಕಾಸ್ಟ್ ಅನ್ನ ಬಳಕೆ ಮಾಡಬಹುದು. ನಿಮ್ಮ ಸ್ನೇಹಿತರ ವಾಟ್ಸ್ಆ್ಯಪ್ ನಂಬರ್ಗಳನ್ನ ಬ್ರಾಡ್ಕಾಸ್ಟ್ ಲಿಸ್ಟ್ ಮಾಡಿಕೊಂಡು ಆ ಲಿಸ್ಟ್ಗೆ ನೀವು ಆಮಂತ್ರಣಗಳು, ಮಾಹಿತಿಗಳನ್ನ ಶೇರ್ ಮಾಡಬಹುದಾಗಿದೆ.
ವಾಟ್ಸ್ಯಾಪ್ನಲ್ಲಿ ಬ್ರಾಡ್‌ಕಾಸ್ಟ್ ಲೀಸ್ಟ್ ಕ್ರಿಯೇಟ್ ಮಾಡುವಂತಹ ಪ್ರಕ್ರಿಯೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬ್ರಾಡ್‌ಕಾಸ್ಟ್ ಲೀಸ್ಟ್ ಕ್ರಿಯೇಟ್ ಮಾಡಲು ಮೇಲೆ ನೀಡಿರುವ ಮೂರು ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿ. ನಂತರ ನ್ಯೂ ಬ್ರಾಡ್‌ಕಾಸ್ಟ್ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಈಗ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಮೇಲೆ ನೀಡಿರುವ ಒಂದು ಸೂಚನೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಏನಂತಂದರೆ, ನಿಮ್ಮ ಕಾಂಟ್ಯಾಕ್ಟಲ್ಲಿ ಸೇವ್ ಮಾಡಿರುವಂತಹ ಹೆಸರನ್ನು ಅಥವಾ ಯಾರ್ದೋ ಒಬ್ರದ್ದು ನೀವು ಫೋನ್ ನಂಬರನ್ನು ಸೇವ್ ಮಾಡಿರ್ತೀರ. ಆ ವ್ಯಕ್ತಿ ಕೂಡ ನಿಮ್ಮ ಫೋನ್ ನಂಬರ್ ಸೇವ್ ಮಾಡಿದರೆ ಮಾತ್ರ ಆ ವ್ಯಕ್ತಿಗೆ ನಿಮ್ಮ ಮಾಹಿತಿ ಅಥವಾ ಬ್ರಾಡ್ಕಾಸ್ಟಲ್ಲಿ ಕಳಿಸಿರುವಂತಹ ಮೆಸೇಜಸ್ಸು ತಲುಪಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡೂ ಕಡೆಯೂ ಕೂಡ ಫೋನ್ ನಂಬರ್ಗಳು ಸೇವ್ ಆಗಿರಬೇಕು. ನಿಮ್ಮ ಕಾಂಟ್ಯಾಕ್ಟಲ್ಲಿ ಅವ್ರ ಫೋನ್ ನಂಬರ್ ಸೇವ್ ಆದರೆ ಅವ್ರ ಫೋನಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಕೂಡ ಸೇವ್ ಆಗಿರಬೇಕು. ಇಲ್ಲಿ ಬ್ರಾಡ್ಕಾಸ್ಟ್ ಲೀಸ್ಟಲ್ಲಿ ಕಾಂಟ್ಯಾಕ್ಟ್ಗಳನ್ನು ಆ್ಯಡ್ ಮಾಡಲು ಆಯಾ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿ, ಆಯಾ ಹೆಸರುಗಳ ಮೇಲೆ ಕ್ಲಿಕ್ ಮಾಡಿ. ಉದಾಹರಣೆಗೆ ನಾನು ಕೆಲವು ಹೆಸರುಗಳ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ, ಅಂದರೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅವು ಬ್ರಾಡ್‌ಕಾಸ್ಟ್ ಲೀಸ್ಟಲ್ಲಿ ಆ್ಯಡ್ ಆಗ್ತವೆ. ಇಲ್ಲಿ ಕನಿಷ್ಠ 2 ಕಾಂಟ್ಯಾಕ್ಟು ಇಬ್ಬರ ವ್ಯಕ್ತಿಗಳನ್ನ ಆ್ಯಡ್ ಮಾಡ್ಬೋದು. ಕನಿಷ್ಠ 256 ವ್ಯಕ್ತಿಗಳನ್ನು ಇಲ್ಲಿ ಆ್ಯಡ್ ಮಾಡಬಹುದು. ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ಕೆಳಗಡೆ ಕಾಣುವ ಎರೋ ಚಿಹ್ನೆ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಈಗ ಬ್ರಾಡ್‌ಕಾಸ್ಟ್ ಲೀಸ್ಟ್ ರೆಡಿಯಾಗಿದೆ. ನೋಡೋಕ್ಕೆ ಇದು ಗ್ರೂಪ್ ಥರ ಇದ್ರೂ, ನಿಮ್ಮ ಫೋನಲ್ಲಿ ಗ್ರೂಪ್ ಥರ ಕಾಣಿದ್ರು ಬೇರೆಯವರ ಫೋನಲ್ಲಿ ಗ್ರೂಪ್ ಆಗಿ ಅಥವಾ ಗ್ರೂಪಲ್ಲಿ ಇದ್ದೀವಿ ಅಂತ ಗೊತ್ತಾಗಲ್ಲ. ಇಲ್ಲಿ ವಾಟ್ಸಪ್ ಗ್ರೂಪ್ಗೂ ಮತ್ತು ಬ್ರಾಡ್‌ಕಾಸ್ಟ್ ಗ್ರೂಪ್ಗೂ ಕೆಲವು ವ್ಯತ್ಯಾಸಗಳಿದೆ. ಒಂದು, ಗ್ರೂಪಲ್ಲಿ ಎಲ್ಲರೂ ಒಂದೇ ಕಡೆ ಇರ್ತಾರೆ ಅಥವಾ ಒಂದೇ ಗ್ರೂಪಲ್ಲಿ ಇದ್ದೀವಿ ಅಂತ ಒಬ್ರಿಗೊಬ್ರಿಗೂ ಗೊತ್ತಾಗತ್ತೆ. ಬ್ರಾಡ್ಕಾಸ್ಟಲ್ಲಿ ನಿಮ್ಮ ಫೋನಲ್ಲಿ ಎಲ್ಲರೂ ಒಂದೇ ಗ್ರೂಪಲ್ಲಿ ಇದ್ದಾರೆ ಅಂತ ಗೊತ್ತಾದರೂ ಕೂಡ ಬೇರೆಯವರ ಫೋನಲ್ಲಿ ಅವ್ರಿಗೆ ವೈಯಕ್ತಿಕವಾಗಿ ಮಾಹಿತಿಗಳು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಬ್ರಾಡ್‌ಕಾಸ್ಟ್ ಲೀಸ್ಟ್ಗಳು ಬಿಸ್ನೆಸ್ಗಳಿಗೋಸ್ಕರ ಅಥವಾ ಬೇರೆ ಬೇರೆ ಮಾಹಿತಿಗಳನ್ನು ವೈಯಕ್ತಿಕವಾಗಿ ಕಳ್ಸೋಕ್ಕೆ ಇದು ಸಾಧ್ಯ ಆಗುತ್ತೆ. ಗ್ರೂಪ್ಗೆ ಹೇಗೆ ಹೆಸರುಗಳನ್ನ ಕೊಡ್ತೀರೋ ಹಾಗೆ ಕೂಡ ನಿಮ್ಮ ಬ್ರಾಡ್‌ಕಾಸ್ಟ್ ಲೀಸ್ಟಿಗೂ ಕೂಡ ನೀವು ಹೆಸರನ್ನು ಬರಿಬಹುದು ಅಥವಾ ಸೂಚಿಸಬಹುದು. ಇಲ್ಲಿ ಮೇಲೆ ಕಾಣುವಂಥ 3 ಚುಕ್ಕೆಗಳ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಬ್ರಾಡ್‌ಕಾಸ್ಟ್ ಲೀಸ್ಟ್ ಇನ್ಫೋ ಬರುತ್ತೆ. ತದನಂತರ ಅನ್ಟೈಟಲ್ಡ್ ಲೀಸ್ಟ್ ಅಂತಿದೆ. ಮತ್ತೆ 3 ಚುಕ್ಕೆ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಚೇಂಜ್ ಬ್ರಾಡ್‌ಕಾಸ್ಟ್ ಲೀಸ್ಟ್ ನೇಮ್ ಅಂತಿದೆ. ಇಲ್ಲಿ ನೀವು ಹೆಸರನ್ನು ಸೂಚಿಸಬಹುದು. ಉದಾಹರಣೆಗೆ ಬ್ರಾಡ್‌ಕಾಸ್ಟ್ ಲೀಸ್ಟ್ಗೆ ಹೆಸರನ್ನು ಬರೆದಾದ್ಮೇಲೆ ಕೆಳಗಡೆ ಕಾಣುವಂತಹ ಓಕೆ ಮೇಲೆ ಕ್ಲಿಕ್ ಮಾಡಿ. ಬ್ರಾಡ್‌ಕಾಸ್ಟ್ ಲೀಸ್ಟ್ ರೆಡಿಯಾಗಿದೆ. ಹಾಗೆಯೇ ನೀವು ಕೆಲವರನ್ನು ಆ್ಯಡು ಕೂಡ ಮಾಡಬಹುದು, ಹಾಗೆಯೇ ಗ್ರೂಪಿಂದ ತೆಗಿಲೂಬಹುದು. ಆ್ಯಡ್ ಮಾಡೋಕ್ಕೆ ಇಲ್ಲಿ ಕಾಣುವಂಥ ಎಡಿಟ್ ಮೇಲೆ ಕ್ಲಿಕ್ ಮಾಡಿ, ನಂತರ ಬೇಕಾಗಿರೋ ಹೆಸರುಗಳನ್ನ ಸೆಲೆಕ್ಟ್ ಮಾಡ್ತಾ ಹೋಗಿ. ಬೇಡ ಅಂದರೆ ಇಲ್ಲಿ ಕಾಣುವಂಥ ಇಂಟು ಚಿಹ್ನೆ ಮೇಲೆ ಕ್ಲಿಕ್ ಮಾಡ್ತಾ ಹೋದರೆ ನೀವು ಆ ಹೆಸರುಗಳನ್ನು ಕೂಡ ನಿಮ್ಮ ಲೀಸ್ಟಿಂದ ತೆಗಿಬಹುದು. ತದನಂತರ ಕೆಳಗಡೆ ಕಾಣುವಂಥ ಏರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಬ್ರಾಡ್‌ಕಾಸ್ಟ್ ಲೀಸ್ಟ್ ರೆಡಿ ಇದೆ.